ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ರಾಷ್ಟ್ರ ರಾಜಕಾರಣದಲ್ಲಿ ಮಹತ್ವದ ಬೆಳವಣಿಗೆ ಆಗ್ತಾ ಇದೆ. ಸದ್ಯ ರಾಷ್ಟ್ರ ಮಟ್ಟದಲ್ಲಿ ಬಿಸಿ ಬಿಸಿ ಚರ್ಚೆ ಆಗ್ತಿರುವಂತ ವಿಚಾರ ಅಂದ್ರೆ ಅದು I N D A ಒಕ್ಕೂಟದ ಅಳಿವು ಉಳಿವಿನ ಪ್ರಶ್ನೆಗೆ ಸಂಬಂಧಪಟ್ಟ ಹಾಗೆ. ಯಾವಾಗ ಬೇಕಾದರೂ ಇಂಡಿ ಒಕ್ಕೂಟ ಪತನ ಆಗಬಹುದು ಎನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಪ್ರಮುಖ ಕಾರಣ ಒಂದು, I N D A ಒಕ್ಕೂಟದಲ್ಲಿ ಇರುವಂತಹ ಪ್ರಮುಖ ನಾಯಕರ ಇದೀಗ rahul Gandhi ನಾಯಕತ್ವವನ್ನ ಅಥವಾ ಕಾಂಗ್ರೆಸ್ನ ನಾಯಕತ್ವವನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ತೆಗೆದುಕೊಳ್ಳುವಂತ ಒಂದಷ್ಟು ನಿಲುವಿಗೆ ತೀವ್ರವಾದಂತ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಅದಕ್ಕೆ ವಿರುದ್ಧವಾದಂತ ನಡೆಯನ್ನ ಅನುಸರಿಸ್ತಾ ಇದ್ದಾರೆ. ಅದರ ಜೊತೆಗೆ I N D A ಒಕ್ಕೂಟದ ಒಂದಷ್ಟು ಪ್ರಮುಖ ನಾಯಕರು ಅಥವಾ ಹಾಲಿ ಸಿಎಂಗಳು narendramodi ಅವರನ್ನ ಈ ಹಿಂದೆ ಕಟುವಾಗಿ ಟೀಕಿಸ್ತಾ ಇದ್ದಂಥವರು ಇದೀಗ narendramodiಯ ವಿಚಾರದಲ್ಲಿ ಸಾಫ್ಟ್ ಆಗಿದ್ದಾರೆ. ಹೀಗಾಗಿ ಮುಂದೆ ಏನು ಬೇಕಾದ್ರೂ ಆಗಬಹುದು ಎನ್ನುವಂತ ಪರಿಸ್ಥಿತಿ ಇದೀಗ I N D A ಒಕ್ಕೂಟದಲ್ಲಿ ನಿರ್ಮಾಣ ಆಗಿದೆ. ಹಾಗಾದ್ರೆ ಸದ್ಯ ಆಗ್ತಿರುವಂತಹ ಪ್ರಮುಖ ಬೆಳವಣಿಗೆ ಏನು? ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಲೋಕಸಭಾ ಚುನಾವಣೆ ಈ ಬಾರಿ ಬಹಳ ಕುತೂಹಲ ಮೂಡಿಸಿತ್ತು. ಒಂದು ಕಡೆಯಿಂದ ಎನ್ ಡಿ ಎ ಒಕ್ಕೂಟ ಇದ್ರೆ ಮತ್ತೊಂದು ಕಡೆಯಿಂದ I N D A ಒಕ್ಕೂಟವನ್ನ ರಚನೆ ಮಾಡಿಕೊಳ್ಳಲಾಯಿತು. I N D A ಒಕ್ಕೂಟದಲ್ಲಿ ಸಾಕಷ್ಟು ಪ್ರಮುಖ ಪಕ್ಷಗಳೆಲ್ಲವೂ ಕೂಡ ಇದ್ವು. ಇನ್ನೇನು ಚುನಾವಣೆ ಸಮೀಪ ಬರ್ತಿದೆ ಅನ್ನುವ ಸಂದರ್ಭದಲ್ಲಿ ಒಂದಷ್ಟು ಬಿರುಕು, ಒಂದಷ್ಟು ಅಸಮಾಧಾನ ಅಂಥದ್ದೆಲ್ಲವೂ ಕೂಡ ಇತ್ತು. ಪಶ್ಚಿಮ ಬಂಗಾಳದಲ್ಲಿ Mamata banarjee ಏಕಾಂಗಿಯಾಗಿ ಸ್ಪರ್ಧೆಯನ್ನ ಮಾಡಿದ್ರು. ಆದ್ರೆ ರಾಷ್ಟ್ರ ಮಟ್ಟದಲ್ಲಿ ಮಾತ್ರ I N D A ಒಕ್ಕೂಟದ ಜೊತೆಗೆ ನಾವಿದ್ದೇವೆ ಎನ್ನುವಂತ ಮಾತನ್ನ ಹೇಳಿದ್ರು. ಇನ್ನೊಂದಷ್ಟು ಪಕ್ಷಗಳು ಕೂಡ ಹೆಚ್ಚು ಕಡಿಮೆ ಅದೇ ರೀತಿಯಾದಂಥ ನಿಲುವನ್ನ ತಾಳಿದ್ರು. ಒಟ್ಟಾರೆಯಾಗಿ I N D A ಒಕ್ಕೂಟ ಎನ್ ಡಿ ಎಗೆ ಪ್ರಬಲವಾದಂಥ ಪೈಪೋಟಿಯನ್ನ ಕೊಡುವಲ್ಲಿ ಯಶಸ್ವಿಯಾಯಿತು. ಎನ್ ಡಿ ಎ ಇನ್ನೂರ ತೊಂಬತ್ತ ಮೂರು ಸ್ಥಾನವನ್ನ ಪಡೆದುಕೊಂಡ್ರೆ I N D A ಒಕ್ಕೂಟ ಪ್ರಬಲವಾದಂಥ ಪೈಪೋಟಿಯನ್ನ ಒಡ್ಡಿ ಇನ್ನೂರ ಮೂವತ್ತ ನಾಲ್ಕು ಸ್ಥಾನವನ್ನ ಪಡೆದುಕೊಂಡು ಬಿಡ್ತು. ಏನು ಬೇಕಾದ್ರೂ ಆಗಬಹುದು, ಯಾರು ಬೇಕಾದ್ರೂ ಸರ್ಕಾರ ರಚನೆ ಮಾಡಬಹುದು ಎನ್ನುವಂತ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತು. ಇನ್ನು I N D A ಒಕ್ಕೂಟದಲ್ಲಿ ಯಾವ್ಯಾವ ಪಕ್ಷಗಳ ಸ್ಥಾನ ಎಷ್ಟು ಅನ್ನೋದನ್ನ ಆರಂಭದಲ್ಲೇ ಗಮನಿಸೋಣ, ಯಾಕಂದ್ರೆ ಇದು ಬಹಳ ಪ್ರಮುಖ ಆಗುತ್ತೆ. ಸೋರಿಯಾಸಿಸ್ ಅತಿ ಕೆಟ್ಟ ಮತ್ತು ಭಯಂಕರ ಚರ್ಮದ ಕಾಯಿಲೆ. ಈ ಕಾಯಿಲೆ ಬಂದರೆ ಸಾಮಾಜಿಕವಾಗಿ, ವೈಯಕ್ತಿಕವಾಗಿ ಹಾಗೆ ವೃತ್ತಿ ಜೀವನದಲ್ಲಿ ತೀವ್ರ ಮುಜುಗರ, ಹಿಂಸೆಯನ್ನು ಅನುಭವಿಸ್ತಾರೆ. ಜೊತೆಗೆ ನಿಮ್ಮ ಜೀವವನ್ನೇ ಹಿಂಡಿಬಿಡುತ್ತೆ. ಈ ಕಾಯಿಲೆಗೆ ಚಿಕಿತ್ಸೆಯೇ ಇಲ್ಲ ಅಂತ ಭಾವಿಸಿದವರೇ ಜಾಸ್ತಿ. ಆದರೆ ಶಾಶ್ವತವಾಗಿ ಸೋರಿಯಾಸಿಸ್ನಿಂದ ಮುಕ್ತವಾಗೋದಿಕ್ಕೆ ಒಮ್ಮೆ ವೇದಂ ಆಯುರ್ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಭೇಟಿ ನೀಡಿ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ. ಕಾಂಗ್ರೆಸ್ ತೊಂಬತ್ತೊಂಬತ್ತು ಸ್ಥಾನ, ಇನ್ನೂರ ಮೂವತ್ತ ನಾಲ್ಕರಲ್ಲಿ ಕಾಂಗ್ರೆಸ್ ತೊಂಬತ್ತೊಂಬತ್ತು ಸ್ಥಾನ, ಎಸ್ ಪಿ ಸಮಾಜವಾದಿ ಪಕ್ಷ ಮೂವತ್ತ ಏಳು, ನಾನು ಪ್ರಮುಖ ಪಕ್ಷಗಳನ್ನು ಮಾತ್ರ ಹೇಳ್ತಿದ್ದೀನಿ. ಟಿ ಎಂ ಸಿ Mamata banarjee ಅವರ ಟಿ ಎಂ ಸಿ ಇಪ್ಪತ್ತೊಂಬತ್ತು, ಡಿ ಎಂ ಕೆ ಇಪ್ಪತ್ತ ಎರಡು, Lalu Prasad Yadav R J D ನಾಲ್ಕು, ಇನ್ನೊಂದಷ್ಟು ಸಣ್ಣ ಪುಟ್ಟ ಪಕ್ಷಗಳು ನಾಲ್ಕು, ಎರಡು, ಮೂರು ಈ ರೀತಿಯಾಗಿ ಒಂದಷ್ಟು ಸ್ಥಾನವನ್ನು ಗೆದ್ಕೊಂಡಿದ್ದಾರೆ.
ಒಟ್ಟಾರೆಯಾಗಿ I N D A ಒಕ್ಕೂಟದಿದ್ದೆಷ್ಟು? ಇನ್ನೂರ ಮೂವತ್ತ ನಾಲ್ಕು ಸ್ಥಾನ, ಪ್ರಬಲವಾದಂಥ ಪೈಪೋಟಿ. I N D A ಒಕ್ಕೂಟದಲ್ಲಿ ಉತ್ಸಾಹವನ್ನ ಜಾಸ್ತಿ ಮಾಡ್ತು, ಮುಂದಿನ ದಿನಗಳಲ್ಲಿ ಬಿಜೆಪಿಗೆ ತೀವ್ರವಾದಂಥ ಪೈಪೋಟಿಯನ್ನ ಕೊಡ್ತೀವಿ ಎನ್ನುವಂಥ ಹುಮ್ಮಸ್ಸು ಅವರಲ್ಲಿ ಬಂತು. ಕೊನೆಯದಾಗಿ rahul Gandhi ವಿಪಕ್ಷ ನಾಯಕನಾಗಿಯೂ ಕೂಡ ಆಯ್ಕೆ ಆದರು. ಅದಾದ ಬಳಿಕ ಒಂದಷ್ಟು ರಾಜ್ಯಗಳಲ್ಲಿ ವಿಧಾನಸಭಾ ಚುನಾವಣೆ ಸಾಲು ಸಾಲಾಗಿ ಎದುರಾಯಿತು. I N D A ಒಕ್ಕೂಟದವರು ಅದರಲ್ಲೂ ಕೂಡ ಒಗ್ಗಟ್ಟು ಪ್ರದರ್ಶನದ ಪ್ರಯತ್ನವನ್ನ ಪಟ್ಟರು. ಒಂದಷ್ಟು ಕಡೆಗಳಲ್ಲಿ ಏಕಾಂಗಿ ಸ್ಪರ್ಧೆ ಅಂಥದ್ದೆಲ್ಲವೂ ಕೂಡ ಆಯಿತು. ಮೊದಲು I N D A ಒಕ್ಕೂಟದ ಆ ಆತ್ಮವಿಶ್ವಾಸಕ್ಕೆ ದೊಡ್ಡ ಮಟ್ಟಿಗಿನ ಪೆಟ್ಟು ಕೊಟ್ಟಿದ್ದು ಹರಿಯಾಣ ವಿಧಾನಸಭಾ ಚುನಾವಣೆ. ಎಲ್ಲ ಅವಕಾಶಗಳಿದ್ದರೂ ಕೂಡ ಕಾಂಗ್ರೆಸ್ ಅಲ್ಲಿ ಹೀನಾಯವಾಗಿ ಸೋಲುವಂತ ಪರಿಸ್ಥಿತಿ ಎದುರಾಗಿ ಬಿಡ್ತು. ಅಲ್ಲಿ ಕಾಂಗ್ರೆಸ್ ಏಕಾಂಗಿಯಾಗಿ ಸ್ಪರ್ಧೆ ಮಾಡಿತ್ತು. ಯಾಕಂದ್ರೆ ಕಾಂಗ್ರೆಸ್ ಅಲ್ಲಿ ಬಿಜೆಪಿಗೆ ನೇರ ನೇರವಾದಂಥ ಪೈಪೋಟಿಯನ್ನು ಒಡ್ಡುವಂತ ಸ್ಥಿತಿಯಲ್ಲಿತ್ತು. ಹೀಗಾಗಿ ಕಾಂಗ್ರೆಸ್ ಅಲ್ಲಿ ಏಕಾಂಗಿ ಸ್ಪರ್ಧೆ, ಆದರೆ ಕಾಂಗ್ರೆಸ್ ಹರಿಯಾಣದಲ್ಲಿ ಹೀನಾಯವಾದಂಥ ಸೋಲನ್ನು ಕಾಣ್ತು. ಮೊದಲು ದೊಡ್ಡ ಮಟ್ಟಿಗಿನ ಉತ್ಸಾಹಕ್ಕೆ ಪೆಟ್ಟು ಕೊಟ್ಟಿದ್ದು ಹರಿಯಾಣ ವಿಧಾನಸಭಾ ಚುನಾವಣೆಯ ಫಲಿತಾಂಶ. ಅದಾದ ಬಳಿಕ ಮತ್ತೆ ದೊಡ್ಡ ಮಟ್ಟಿಗೆ ಸುಧಾರಿಸಿಕೊಳ್ಳಲಾಗದಂತ ಪೆಟ್ಟು ಕೊಟ್ಟಿದ್ದು ಅಂದ್ರೆ ಅದು ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯ ಫಲಿತಾಂಶ. ಅಲ್ಲಿ ಕಾಂಗ್ರೆಸ್ ಏಕಾಂಗಿಯಾಗಿ ಸ್ಪರ್ಧೆ ಮಾಡುವಂತ ಸ್ಥಿತಿಯಲ್ಲಿ ಇರಲಿಲ್ಲ. ಹೀಗಾಗಿ ಕಾಂಗ್ರೆಸ್ ಜೊತೆಗೆ ಉದ್ಧವ್ ಠಾಕ್ರೆ ಅವರ ಶಿವಸೇನೆ, ಮತ್ತೊಂದು ಕಡೆಯಿಂದ ಶರದ್ ಪವಾರ್ ಅವರ ಎನ್ ಸಿ ಪಿ, ಇವರೆಲ್ಲರೂ ಕೂಡ ಒಗ್ಗಟ್ಟಾಗಿ ಸ್ಪರ್ಧೆಯನ್ನ ಮಾಡಿದ್ರು. ಆದರೆ ಯಾವ ರೀತಿಯಲ್ಲೂ ಕೂಡ ಪೈಪೋಟಿಯನ್ನ ಕೊಡೋದಿಕ್ಕೆ ಸಾಧ್ಯ ಆಗಲಿಲ್ಲ. ಪೈಪೋಟಿಯನ್ನ ಒಡ್ಡುವಂತ ಎಲ್ಲ ಅವಕಾಶ ಇದ್ದರೂ ಕೂಡ ಅವಕಾಶವನ್ನ ಕೈ ಚೆಲ್ಲಿ ಕುಳಿತುಕೊಳ್ಳುವಂತ ಪರಿಸ್ಥಿತಿ I N D A ಒಕ್ಕೂಟಕ್ಕೆ ನಿರ್ಮಾಣ ಆಗಿಬಿಡ್ತು. ಯಾವಾಗ ಹರಿಯಾಣ ಮತ್ತೆ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಹೀನಾಯ ಸೋಲು ಕಾಣುವಂತ ಪರಿಸ್ಥಿತಿ ಎದುರಾಗ್ಬಿಡ್ತು, I N D A ಒಕ್ಕೂಟದ ಆ ಉತ್ಸಾಹ ಎಲ್ಲವೂ ಕೂಡ ನೆಲಕಚ್ಚಿ ಹೋಗಿಬಿಡ್ತು. ಎಲ್ಲವೂ ಕೂಡ ಹಂತ ಹಂತವಾಗಿ ಬದಲಾಗೋದಿಕ್ಕೆ ಶುರುವಾಗಿ ಬಿಡ್ತು. ಅದಾದ ಬಳಿಕ ಮೊದಲು ಬಿರುಕು ಕಾಣಿಸ್ಕೊಂಡಿದ್ದೆಲ್ಲಪ್ಪ ಅಂದ್ರೆ ಅಧಿವೇಶನ ಆರಂಭ ಆಗುತ್ತೆ. ಕಾಂಗ್ರೆಸ್ ನಾಯಕರಿಗೆ ಇದ್ದಂತ ಅತ್ಯಂತ ದೊಡ್ಡ ಉತ್ಸಾಹ ಅಂದ್ರೆ ಈ ಅದಾನಿ ವಿಚಾರವನ್ನ ಪ್ರಸ್ತಾಪ ಮಾಡಬೇಕು ಅಂತ. ಅದಾನಿ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದ ಹಾಗೆ ಅಥವಾ ಅದಾನಿ ವಿಚಾರದಲ್ಲಿ ಚರ್ಚೆಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಪಟ್ಟು ಹಿಡಿದು ಪ್ರತಿಭಟನೆ ಮಾಡ್ತಾ ಇದ್ದ ಹಾಗೆ Mamata banarjee ಅಲ್ಲಿಂದ ಓಡ್ ಹೋಗಿಬಿಟ್ರು. ಟಿ ಎಂ ಸಿಗೂ ಈ ಏನು ಪ್ರತಿಭಟನೆಗೂ ಸಂಬಂಧ ಇಲ್ಲ ಅಥವಾ ಈ ವಿಚಾರಕ್ಕೂ ಸಂಬಂಧ ಇಲ್ಲ ಅಂತ ಅಂತರವನ್ನ ಕಾಯ್ದುಕೊಂಡ್ರು. ಅದಾದ ಬಳಿಕ ಅಖಿಲೇಶ್ ಸಿಂಗ್ ಯಾದವ್ರ ಸಮಾಜವಾದಿ ಪಕ್ಷವೂ ಕೂಡ ಅಂತರವನ್ನ ಕಾಯ್ದುಕೊಂಡು ಬಿಟ್ರು. ಮೊದಲು ಈ ರೀತಿಯಾಗಿ ಬಿರುಕು ಕಾಣಿಸ್ಕೊಳ್ತು. ಅದಾದ ಬಳಿಕ Mamata banarjee ಇನ್ನೊಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಬಿಟ್ರು. ಕಾಂಗ್ರೆಸ್ ಯಾಕೆ ನಾಯಕತ್ವವನ್ನು ವಹಿಸ್ಕೊಳ್ಬೇಕು, ಕಾಂಗ್ರೆಸ್ ನಾಯಕತ್ವವನ್ನು ವಹಿಸ್ಕೊಳ್ಳೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ, I N D A ಒಕ್ಕೂಟಕ್ಕೆ ನಾನು ಯಾಕೆ ನಾಯಕಿ ಆಗಬಾರದು ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟರು. ಅದು ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಮಟ್ಟಿಗೆ ಸುದ್ದಿ ಆಗಿಬಿಡ್ತು. Mamata banarjee ಇಂಥದ್ದೊಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದ ಹಾಗೆ Omar abdulla ನೇತೃತ್ವದ ಎನ್ ಸಿ ಯು ಕೂಡ ಆ ಹೇಳಿಕೆಗೆ ಬೆಂಬಲವನ್ನ ಕೊಟ್ಬಿಡ್ತು. Omar abdulla ಕೂಡ ಅದೇ ಮಾತನ್ನು ಹೇಳಿದ್ರು. ಕಾಂಗ್ರೆಸ್ ಪಕ್ಷ ಯಾಕೆ ಅವರೇ ನಾಯಕರಾಗಿರ್ಬೇಕು ಅನ್ನೋದಕ್ಕೆ ಕಾರಣ ಕೊಡಬೇಕು, ಜೊತೆಗೆ ಸದಾಕಾಲ ಅವರೇ ನಾಯಕರಾಗಿರ್ತಾರೆ ಎನ್ನುವಂತ ಯಾವುದೇ ಗ್ಯಾರಂಟಿಯೂ ಕೂಡ ಇಲ್ಲ ಎನ್ನುವಂತ ಮಾತನ್ನ Omar abdulla ಹೇಳಿಬಿಟ್ರು. ಅದಾದ ಬಳಿಕ ಸಮಾಜವಾದಿಯು ಕೂಡ Mamata banarjee ಅವರ ಹೇಳಿಕೆಗೆ ಸಪೋರ್ಟ್ ಮಾಡ್ತು, ಶಿವಸೇನೆಯು ಕೂಡ ಪರೋಕ್ಷವಾಗಿ ಬೆಂಬಲವನ್ನ ಕೊಡ್ತು. ಆರ್ ಜೆ ಡಿಯ ಲಾಲೂ ಪ್ರಸಾದ್ ಯಾದವ್ ಅಂತೂ ನೇರವಾದಂತ ಬೆಂಬಲ, Mamata banarjee ನಾಯಕಿ ಆಗ್ಲಿ ನಾವೆಲ್ಲರೂ ಕೂಡ ಬೆಂಬಲವನ್ನ ಕೊಡ್ತೀವಿ ಅನ್ನುವಂಥ ಮಾತನ್ನ ಹೇಳಿದ್ರು. ಈ ಮೂಲಕ rahul Gandhiಯ ಉತ್ಸಾಹಕ್ಕೆ ಮೊದಲ ದೊಡ್ಡ ಮಟ್ಟಿಗಿನ ಪೆಟ್ಟು ಬಿದ್ದಂಗಾಯ್ತು. rahul Gandhi ಗೆ I N D A ಒಕ್ಕೂಟದಲ್ಲೇ Mamata banarjee ಪೈಪೋಟಿಯನ್ನ ಒಡ್ಡುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟುಬಿಟ್ರು. ಅದಾದ ಬಳಿಕ ಮತ್ತೊಂದು ವಿಚಾರ ಇತ್ತೀಚೆಗೆ ಪ್ರಸ್ತಾಪ ಬಹಳ ಚರ್ಚೆ ಆಗಿದೆ. ಅದೇನಪ್ಪಾ ಅಂದ್ರೆ ಇವಿಎಂಗೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ ಸೇರಿದಂತೆ ಒಂದಷ್ಟು ಪಕ್ಷಗಳು ಇವಿಎಂ ವಿರುದ್ಧವಾಗಿ ವಾಯ್ಸ್ ರೈಸ್ ಮಾಡ್ತಿದ್ದಾವೆ, ಹೋರಾಟವನ್ನ ಮಾಡ್ತಾ ಇದ್ದಾರೆ. ಆದರೆ Omar abdulla, ಜಮ್ಮು ಕಾಶ್ಮೀರದ ಸಿಎಂ, ಎನ್ ಸಿ ಪಕ್ಷದ ಪ್ರಮುಖ ನಾಯಕ ಅಥವಾ ಪ್ರಮುಖ ಮುಖಂಡ ಇತ್ತೀಚೆಗೊಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟುಬಿಟ್ರು. ಇವಿಎಂ ವಿಚಾರದಲ್ಲಿ ಕಾಂಗ್ರೆಸ್ ನಾಯಕರು ಹೋರಾಟ ಮಾಡ್ತಾ ಇರೋದ್ರಲ್ಲಿ ಅರ್ಥನೇ ಇಲ್ಲ. ಅವರು ಗೆದ್ದಂತ ಸಂದರ್ಭದಲ್ಲಿ ಸಂಭ್ರಮಿಸ್ತಾರೆ, ಸೋತಂತ ಸಂದರ್ಭದಲ್ಲಿ ಇವಿಎಂ ಕಡೆಗೆ ಬೆರಳು ಮಾಡಿ ತೋರಿಸ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ನೀವು ಇವಿಎಂ ಅನ್ನ ಏನಾದ್ರೂ ದೂಷಿಸ್ತೀರಿ ಅಂತಾದ್ರೆ ನೀವು ಚುನಾವಣೆಗೆ ಸ್ಪರ್ಧೆನೇ ಮಾಡಬೇಡಿ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಬಿಟ್ರು Omar abdulla. ಅದಕ್ಕೆ ಕಾಂಗ್ರೆಸ್ನ ಕೆಲ ನಾಯಕರು ಕೂಡ ತಿರುಗೇಟನ್ನ ಕೊಟ್ಬಿಟ್ರು, ಯಾಕೆ ಹೀಗಾಗ್ತಿದ್ದಾರೆ ನಮ್ಮ I N D A ಒಕ್ಕೂಟದ ಪಾರ್ಟ್ನರ್ಸ್ಗಳು ಎನ್ನುವ ರೀತಿಯಲ್ಲಿ. ಇದಾಯ್ತು. ಅದಾದ ಬಳಿಕ ಇದೀಗ ಟಿ ಎಂ ಸಿಯ ಟಾಪ್ ಟೂ ಲೀಡರ್ ಅಂತ ಕರೆಸಿಕೊಳ್ಳುವಂತ ಅಭಿಷೇಕ್ ಬ್ಯಾನರ್ಜಿಯು ಕೂಡ ಅದೇ ರೀತಿಯಾದಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾಕೆ ಇವಿಎಂ ಬಗ್ಗೆ ಈ ರೀತಿಯಾಗಿ ಮಾತಾಡ್ತಿದ್ದಾರೋ ಅರ್ಥ ಆಗ್ತಿಲ್ಲ ಎನ್ನುವ ರೀತಿಯಲ್ಲಿ, ಅಥವಾ ಅದಕ್ಕೂ ನಮಗೂ ಸಂಬಂಧ ಇಲ್ಲ, ನಾವು ಅಂತರ ಕಾಯ್ದುಕೊಳ್ತೀವಿ ಎನ್ನುವ ರೀತಿಯಲ್ಲಿ ಅವರು ಕೂಡ ಹೇಳಿಕೆಯನ್ನು ಕೊಟ್ಬಿಟ್ಟಿದ್ದಾರೆ. ಈ ರೀತಿಯಾಗಿ I N D A ಒಕ್ಕೂಟದ ಪರಿಸ್ಥಿತಿ ಹೇಗಾಗಿಬಿಟ್ಟಿದೆ ಅಂದ್ರೆ ಯಾವುದೇ ವಿಚಾರದಲ್ಲೂ ಕೂಡ ಒಮ್ಮತ ಮೂಡಿ ಬರ್ತಾ ಇಲ್ಲ, ಅಥವಾ ಯಾವುದೇ ಒಂದು ವಿಚಾರವನ್ನ ಕೈಗೆತ್ತಿಕೊಂಡಂತ ಸಂದರ್ಭದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡುವಂತ ಪರಿಸ್ಥಿತಿಯಲ್ಲಿಲ್ಲ. ಒಂದಷ್ಟು ವಿಚಾರದಲ್ಲಿ ಅಂತರವನ್ನ ಕಾಯ್ದುಕೊಳ್ತಿದ್ದಾರೆ. ನಾಯಕತ್ವಕ್ಕೋಸ್ಕರ ಸಾಕಷ್ಟು ಪೈಪೋಟಿ ನಡೀತಾ ಇದೆ. rahul Gandhi ನಾಯಕತ್ವವನ್ನ ಸಾಲು ಸಾಲಾಗಿ ಪ್ರಶ್ನೆ ಮಾಡಲಾಗ್ತಿದೆ, ಅಥವಾ ಕಾಂಗ್ರೆಸ್ಸೇ ಯಾಕೆ ನಾಯಕತ್ವ ಸ್ಥಾನವನ್ನು ವಹಿಸ್ಕೊಳ್ಬೇಕು, ನಾವು ಕೂಡ ರೆಡಿ ಇದ್ದೀವಿ ಎನ್ನುವ ರೀತಿಯಲ್ಲಿ ಒಂದಷ್ಟು ಮಂದಿ ಪ್ರಶ್ನೆ ಮಾಡ್ತಿದ್ದಾರೆ. ಯಾಕೆ ಹೀಗಾಗ್ತಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋದಾದ್ರೆ, ಒಂದಷ್ಟು ರಾಜ್ಯಗಳಲ್ಲಿ ಕಾಂಗ್ರೆಸ್ ಬಹುತೇಕ ಎಲ್ಲ ರಾಜ್ಯಗಳಲ್ಲೂ ಕೂಡ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡಿರುವಂತಹ ಪಕ್ಷ, ಅಥವಾ ಕಾಂಗ್ರೆಸ್ಗೆ ತನ್ನದೇ ಆದಂತಹ ವೋಟ್ ಬ್ಯಾಂಕ್ ಅಸ್ತಿತ್ವ ಎಲ್ಲವೂ ಕೂಡ ಇದೆ. ಒಂದಷ್ಟು ರಾಜ್ಯಗಳಲ್ಲಿ ಬೇರೆ ಪಕ್ಷಗಳ ಜೊತೆಗೆ ಹೋಗುವಂತ ಪರಿಸ್ಥಿತಿ ಇಲ್ಲ, ಬಿಜೆಪಿಗೆ ನೇರ ನೇರವಾದಂಥ ಪೈಪೋಟಿಯನ್ನು ಕೊಡುವಂತ ರೀತಿಯಲ್ಲಿದ್ದಾರೆ. ಈ ರೀತಿಯಾಗಿ ಬಿಜೆಪಿಗೆ ಎಲ್ಲೆಲ್ಲಿ ನೇರ ನೇರ ಪೈಪೋಟಿ ಕೊಡೋದಿಕ್ಕೆ ಸಾಧ್ಯವೋ ಕಾಂಗ್ರೆಸ್ ಅಲ್ಲಿ ಪೈಪೋಟಿಯನ್ನ ಕೊಡುವಂತ ಸ್ಥಿತಿಯಲ್ಲಿ ಈಗ ಇಲ್ಲ. ಕರ್ನಾಟಕ, ಹಿಮಾಚಲ ಪ್ರದೇಶ ಹೀಗೆ ಕೆಲವೇ ಕೆಲವು ರಾಜ್ಯಗಳ ಹೊರತಾಗಿ, ತೆಲಂಗಾಣ ಕೆಲವೇ ಕೆಲವು ರಾಜ್ಯಗಳ ಹೊರತಾಗಿ ಇನ್ನು ಬಹುತೇಕ ರಾಜ್ಯಗಳಲ್ಲಿ ನೇರ ನೇರವಾದಂಥ ಪೈಪೋಟಿ ಕೊಡುವಲ್ಲಿ ಕಾಂಗ್ರೆಸ್ ವಿಫಲ ಆಗಿಬಿಟ್ಟಿದೆ. ಇನ್ನುಳಿದಂತಹ ರಾಜ್ಯಗಳಲ್ಲಿ ಈ ಪ್ರಾದೇಶಿಕ ಪಕ್ಷಗಳ ಜೊತೆಗೂಡಿಯೇ ಚುನಾವಣೆಯನ್ನ ಫೇಸ್ ಮಾಡಬೇಕು, ಅಥವಾ ಪ್ರಾದೇಶಿಕ ಪಕ್ಷಗಳಿಂದಾಗಿ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳುವಂತ ಪರಿಸ್ಥಿತಿ ಕಾಂಗ್ರೆಸ್ಗೆ ಎದುರಾಗಿ ಬಿಟ್ಟಿದೆ. ಹೀಗಾಗಿ ಇದೀಗ I N D A ಒಕ್ಕೂಟದ ಬೇರೆ ಬೇರೆ ನಾಯಕರು ಕಾಂಗ್ರೆಸ್ ಅನ್ನೇ ಪ್ರಶ್ನೆ ಮಾಡ್ತಾ ಇದ್ದಾರೆ, ಅಥವಾ ಕಾಂಗ್ರೆಸ್ ನಾಯಕತ್ವವನ್ನ ಅವರೆಲ್ಲರೂ ಕೂಡ ಸಹಜವಾಗಿ ಒಂದು ರೀತಿಯಲ್ಲಿ ವಾಯ್ಸ್ ರೈಸ್ ಮಾಡ್ತಿದ್ದಾರೆ, ಯಾಕೆ ನೀವೇ ನಾಯಕರಾಗಿರ್ಬೇಕು, ನಮಗೂ ಕೂಡ ಅವಕಾಶವನ್ನ ಮಾಡಿಕೊಡಿ ಎನ್ನುವ ರೀತಿಯಲ್ಲಿ. ನೋಡೋಣ ಇದು ಎಲ್ಲಿವರೆಗೂ ಹೋಗಿ ತಲುಪುತ್ತೆ ಅಂತ. ಲೋಕಸಭಾ ಚುನಾವಣೆಯ ಒಂದು ಹಂತದ ಪೈಪೋಟಿಯನ್ನ ಕೊಟ್ಟಿದ್ರಲ್ಲ, ಆ ಸಂದರ್ಭದಲ್ಲಿ ಇದ್ದಂಥ ಉತ್ಸಾಹ ಹುಮ್ಮಸ್ಸು ಇದೀಗ I N D A ಒಕ್ಕೂಟದ ಯಾವುದೇ ನಾಯಕರಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ಇನ್ನೇನು ಸ್ವಲ್ಪ ದಿನಕ್ಕೆ ಛಿದ್ರ ಛಿದ್ರ ಆಗುವಂತ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಹೆಚ್ಚು ಕಡಿಮೆ I N D A ಒಕ್ಕೂಟ ಪತನ ಆಗುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಹಾಗೇನಾದ್ರೂ ಪತನ ಆಯ್ತು ಅಂತ ಆದ್ರೆ ಅದು ಬಿಜೆಪಿಗೆ ಅಥವಾ ಎನ್ ಡಿ ಎ ಒಕ್ಕೂಟಕ್ಕೆ ದೊಡ್ಡ ಮಟ್ಟಿಗೆ ಪ್ಲಸ್ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಹಾಗೆ ಇನ್ನೊಂದು, rahul Gandhi ಈ ಓಟಕ್ಕೆ ದೊಡ್ಡ ಪೆಟ್ಟು ಕೊಟ್ಟಿದ್ದೇನಪ್ಪ ಅಂದ್ರೆ, Mamata banarjee, ಈ Omar abdulla ಇಂತಹ ನಾಯಕರು narendramodiಯ ಟಕು ಕಟು ಟೀಕಾಕಾರರಾಗ್ಬಿಟ್ಟಿದ್ರು. ಪ್ರತಿ ವಿಚಾರಗಳಿಗೆ ಟೀಕಿಸ್ತಾ ಇದ್ರು, ಪ್ರತಿ ವಿಚಾರಗಳನ್ನ ಅವ್ರು ಬೇರೆ ರೀತಿಯಲ್ಲಿ ವಿಶ್ಲೇಷಣೆ ಮಾಡುವಂತ ಕೆಲಸ ಅಂತದೆಲ್ಲವನ್ನೂ ಕೂಡ ಮಾಡ್ತಾ ಇದ್ರು. ಆದ್ರೆ ಇತ್ತೀಚೆಗೆ Mamata banarjee ಹಾಗೆ Omar abdulla ಅಂತ ನಾಯಕರು narendramodi ವಿಚಾರದಲ್ಲಿ ತುಂಬಾ ಸಾಫ್ಟ್ ಆದ ಹಾಗೆ ಕಾಣಿಸ್ತಾ ಇದೆ. ಕಟು ಟೀಕೆ ತೀರಾ ತೀರಾ ಕಡಿಮೆ ಆಗಿದೆ. ಒಂದಷ್ಟು ವಿಚಾರದಲ್ಲಿ narendramodiಗೆ ಬೆಂಬಲ ಕೊಡೋದಿಕ್ಕೂ ಕೂಡ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದು ಸಹಜವಾಗಿಯೇ I N D A ಒಕ್ಕೂಟದಲ್ಲಿ ಇನ್ನಷ್ಟು ಸಮಸ್ಯೆಯನ್ನು ಸೃಷ್ಟಿ ಮಾಡಿದೆ. ನೋಡಿ, ಇಲ್ಲಿವರೆಗೆ ಹೋಗಿ ತಲುಪುತ್ತೆ ಅಂತ ಹೇಳಿ ನಿಮ್ಗೆ ಅನಿಸುತ್ತೆ ಬಂಧುಗಳೇ, ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.